ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ BM Puttaiah ಸಂಪಾದಿತ ಬೆಂಕಿಯ ಮಳೆ ಸಮಗ್ರ ಹೋರಾಟದ ಹಾಡುಗಳ ಕೃತಿಯಿಂದ ಈ ಹಾಡನ್ನು ಹಾಡಲಾಗುತ್ತದೆ. ಈ ಹಾಡನ್ನು ಬರೆದವರು ರಾಯಚೂರು ಜಿಲ್ಲೆಯ ಕ್ರಾಂತಿಕಾರಿ ಕವಿ ಸಿ ದಾನಪ್ಪ ನೀಲಗೊಲ್ಲ ಅವರು ಬರೆದ ಊರು ಅಂದರೆ ಊರಯ್ಯ, ಹೆಸರಾದ ತವರೂರಯ್ಯ ಅನ್ನುವಂಥ ಈ ಹಾಡನ್ನ ಈಗ ಹಾಡಲಾಗುತ್ತದೆ. ಊರು ಅಂದರೆ ಊರಯ್ಯ, ಓ ಅಣ್ಣ, ಹೆಸರಾದ ತವರೂರಯ್ಯ, ಈ ಕನ್ನಡ ನಾಡಿಗಯ್ಯ, ಓ ಅಣ್ಣ, ಗುಂಡಿಗೆ ಮೈಸೂರಯ್ಯ. ಅಯ್ಯೋ, ಇಂಥ ನಾಡಿಗೆ ಬಂತಯ್ಯ, ಓ ಅಣ್ಣ, ಬರಲಾರದ ಪತ್ತಯ್ಯ. ಮೈಸೂರು ಎಂದರೆ ಮೈಸಾಸುರನು, ಚಂಡಿ ಚಾಮುಂಡಿಗೆ ಸರಿಯಾರು ಇಲ್ಲ, ಸದ್ದು ಮಾಡಿದರೇನು ರಾಜರು ಒಡೆಯರು. ಅರಮನೆ ದರುಬಾರಯ್ಯ, ಓ ಅಣ್ಣ, ನೋಡಲು ಬಲು ಜೋರಯ್ಯ. ಆ ಇಂಥ ನಾಡಿಗೆ ಬಂತಯ್ಯ, ಓ ಅಣ್ಣ, ಬರಲಾರದ ಪತ್ತಯ್ಯ. ಕನ್ನಂಬಾಡಿ ಕಟ್ಟೆ ಕೈ ಮಾಡಿ ಕರೆದಾರೆ, ಬೃಂದಾವನವೇನು ಬಂದೋಗುವಂತೈತೆ, ಬಂದು ನೋಡಲೇಬೇಕು ಬಲು ಜೋರು ಈ ಊರು. ಪ್ರಾಪಂಚಕ್ಕೆ ಹೆಸರಾದಂತ ಓ ಅಣ್ಣ, ದಸರಾವೇ ಮೈಸೂರಯ್ಯ. ಆ ಇಂಥ ನಾಡಿಗೆ ಬಂತಯ್ಯ, ಓ ಅಣ್ಣ, ಬರಲಾರದ ಪತ್ತಯ್ಯ. ಟಿಪ್ಪು ಎಂದರೆ ಟಿಪ್ಪು, ಮೈಸೂರು ಹುಲಿ ಟಿಪ್ಪು, ಬಿಳಿಯರ ವಿರುದ್ಧ ಸಮರ ಹೂಡಿದ ಟಿಪ್ಪು, ಶೆಡ್ಡು ಹೊಡೆದು ಗಂಡು ಕಚ್ಚೆ ಹಾಕಿದ ಟಿಪ್ಪು. ಇಂಥ ನಾಡಿನ ವೀರರೇ, ಓ ಅಣ್ಣ, ನಿಜವ ತಿಳಿದು ನಡೆಯಿರೋ. ಇಂಥ ನಾಡಿಗೆ ಬಂತಯ್ಯ, ಓ ಅಣ್ಣ, ಬರಲಾರದ ಪತ್ತಯ್ಯ. ಆ ಕನ್ನಂಬಾಡಿ ಕಟ್ಟೆಗೆ, ಓ ಅಣ್ಣ, ಕಲ್ಲು ಹೊತ್ತವರು ಯಾರೋ? ಬೃಂದಾವನ ಕಾರಂಜಿಗೆ, ಓ ಅಣ್ಣ, ಕಷ್ಟಪಟ್ಟವರು ಯಾರೋ? ಅಂದದ ಅರಮನೆಗೆ, ಓ ಅಣ್ಣ, ದರ್ಬಾರು ದೀಪ ಯಾರೋ? ಚಾಮುಂಡಿಯ ಬೆಟ್ಟಕ್ಕೆ, ಓ ಅಣ್ಣ, ಚಾಮೆರವು ಮತ್ಯಾರದೋ? ತಳತಳ ಹೊಳೆಯುವಂತ ದಸರಕ್ಕೆ ಸೊಬಗು ತಂದವರು ಯಾರೋ? ಆ ಸೊಬಗು ಕೂಲೆಣ್ಣಾರೋ, ಓ ಅಣ್ಣ, ಕೂಳಿಲ್ಲದ ನನ್ನಣ್ಣಾರೋ? ಆ ಜನರ ಬೆವರಿನ ಪ್ರತಿಫಲ ಈ ಊರು. ಹನಿ ಬೆವರ ಮಡಲಲ್ಲಿ ಅಡಗಿದೆ ಕಣ್ಣೀರು, ಹನಿ ಬೆವರ ಮಡಿಲಲ್ಲಿ ಅಡಗಿದೆ ಕಣ್ಣೀರು. ಇಂಥ ಊರಿಗೆ ಬಂತಯ್ಯ, ಓ ಅಣ್ಣ, ಬರಲಾರದ ಪತ್ತಯ್ಯ.